ವಿಪರೀತ ಮಳೆ ಬಂತು. ಬಹುತೇಕ ರಾಜ್ಯದಲ್ಲಿ ಎಲ್ಲ ಕಡೆ ಹಳ್ಳ ಕೊಳ್ಳಗಳು ಹರಿದು, ಅಣೆಕಟ್ಟುಗಳು ಒಡೆದು, ಮನೆಗಳಲ್ಲಿ ನೀರು ಹೊಕ್ಕು, ಬೆಳೆ ನಾಶ ಆಗಿ ಸಂಪೂರ್ಣ ರಾಜ್ಯದಲ್ಲಿ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಅತಿಯಾದ ಮಳೆಯಿಂದ ಅಪಾರವಾದಂಥ ಹಾನಿ ಆಗಿದೆ. ಪಾರ್ಲಿಮೆಂಟ್ ನಡೀತಾ ಇದೆ. ರಾಜ್ಯದಿಂದ ಆಯ್ಕೆಯಾಗಿ ಹೋದಂಥ ಹದಿನೇಳು ಜನ ಲೋಕಸಭಾ ಬಿಜೆಪಿ ಸದಸ್ಯರು ಮತ್ತು ಅವ್ರ ಸರ್ಕಾರ ಇವತ್ತಿನವರೆಗೆ ಪಾರ್ಲಿಮೆಂಟ್ನಲ್ಲಿ ಒಂದು ಇದರ ಬಗ್ಗೆ ವಿಷಯನ ಪ್ರಸ್ತಾಪ ಮಾಡಿಲ್ಲ ಮತ್ತು ಅದರ ಬಗ್ಗೆ ಪರಿಹಾರ ಕಂಡುಕೊಳ್ಳುವಂಥ ಬೇಡಿಕೆಯನ್ನು ಕೂಡ ಇಟ್ಟಿಲ್ಲ. ಇದು ಖಂಡನೀಯ. ಯಾಕಂದರೆ ಹದಿನೇಳು ಜನ ಮತ್ತು ಈ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ ಪ್ರಹ್ಲಾದ್ ಜೋಶಿಯವರು, ಇನ್ನೊಬ್ಬರು ಮಂತ್ರಿ ಇದ್ದಾರೆ ಶೋಭಾ ಕರಂದ್ಲಾಜೆ, ಹಾಗೂ ಸೋಮಣ್ಣ ಇನ್ನೊಬ್ಬರು ಮಂತ್ರಿ ಇದ್ದಾರೆ. ಅಂದರೆ ಕ್ಯಾಬಿನೆಟ್ನಲ್ಲಿರೋರು ಪ್ರಹ್ಲಾದ್ ಜೋಶಿಯವರು. ಇವರು ಕೂಡ ಇಲ್ಲಿವರೆಗೆ ಬರೀ ಹುಬ್ಬಳ್ಳಿ ಧಾರವಾಡ ಚಿಂತೆ ಬಿಟ್ಟರೆ ಅವರಿಗೆ ಉತ್ತರ ಕನ್ನಡದ ಯಾವುದೇ ಪ್ರದೇಶದ ಬಗ್ಗೆ ಅವರಿಗೆ ಚಿಂತೆನೂ ಇಲ್ಲ, ಕಾಳಜಿನೂ ಇಲ್ಲ, ಕಳಕಳನೂ ಇಲ್ಲ. ಬರೀ ಹುಬ್ಬಳ್ಳಿ ಧಾರವಾಡಕ್ಕೆ ಸೀಮಿತವಾಗಿ ಅವರ ಮಂತ್ರಿಗಿರಿ ಉಳಿದಿದೆ. ಈಗ ಉದಾಹರಣೆ ಹೇಳಬೇಕಾಗಿದ್ರೆ ಉತ್ತರ ಕನ್ನಡದಲ್ಲಿ ಈ ವರ್ಷ ಏಳುನೂರ ಎಂಬತ್ತೊಂದು ಸರಾಸರಿ ಮಳೆ ಬೀಳುವಂಥ ವಾಡಿಕೆ ಇರುತ್ತೆ. ಆದರೆ ಬಿದ್ದಿದ್ದು ಮುನ್ನೂರ ಹದಿನೇಳು ಮಿಲಿಮೀಟರ್. ಎರಡು ನೂರ ಎಂಬತ್ತೊಂದು ಮಿಲಿಮೀಟರ್ ಬೀಳಬೇಕಾದಂಥ ಮಳೆ ಮುನ್ನೂರ ಹದಿನೇಳು ಮಿಲಿಮೀಟರ್ ಬಿದ್ದಿದೆ. ಬಹಳ ವ್ಯತ್ಯಾಸ ಆಗಿದೆ. ಅದೇ ಥರ ಆಗಸ್ಟ್ ಜೂನ್ ಒಂದರಿಂದ ಆಗಸ್ಟ್ ಹದಿನೈದರವರೆಗೆ
ಸರಾಸರಿ
ಕಲಬುರಗಿಯಲ್ಲಿ ಅರವತ್ತೆರಡು ಮಿಲಿಮೀಟರ್ ಬರಬೇಕಾಗಿದ್ದು ಮಳೆ ಒಂದು ನೂರ ಎಂಟು ಮಿಲಿಮೀಟರ್ ಬಂದಿದೆ. ಒಂದು ನೂರ ಎಂಟು.
ಎಕ್ಸ್ಟ್ರಾ.
ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾನಿಯೂ ಕೂಡ ಮಾಡಿದೆ ಮತ್ತು ಇನ್ನೂ ಕೂಡ ಬೆಳೆ ಹಾನಿಗಳು ಆಗ್ತವೆ. ನಾನು ನಿನ್ನೆ ಮೊನ್ನೆ ಗ್ರಾಮೀಣ ಭಾಗದಲ್ಲಿ ಹೊಲಗಳಲ್ಲಿ ಹೋಗಿದ್ದೆ.
ಏ ಅವಾಜ್ ಮಾಡಬೇಡ್ರಿ.
ಎಲ್ಲ ಹೊಲದಲ್ಲಿ ನೀರು ನಿಂತಿದ್ದಾವೆ, ಹಳ್ಳ ಕೊಳ್ಳಗಳು ಒಡೆದು ಹೋಗಿದ್ದಾವೆ, ಅನೇಕ ಗ್ರಾಮದಲ್ಲಿ ಮನೆಗಳಲ್ಲಿ ನೀರು ಹೊಕ್ಕಿದ್ದಾವೆ. ಎನ್ ಡಿ ಆರ್ ಎಫ್ನಲ್ಲಿ ಬರೀ ಐದು ಸಾವಿರ ಕೊಡುವಂಥ ಅವಕಾಶ ಇದೆ. ತಕ್ಷಣ ಅವರ ಅನ್ನಕ್ಕೂ ಮತ್ತು ಬಟ್ಟೆಗೂ ಅದು ಯಾವುದಕ್ಕೂ ಸಾಕಾಗಲ್ಲ. ಮತ್ತು ಎಲ್ಲ ಕಡೆ ಮಳೆ ಜಾಸ್ತಿ ಬಂದು ಬೆಳೆಗಳು ಕೂಡ ಹಾಳಾಗಿದ್ದಾವೆ. ನಾನು ಇವತ್ತು ಹೇಳ್ತೀನಿ, ಉದ್ದು ಬರಬೇಕಾದದ್ದು ಪ್ರಮಾಣದಲ್ಲಿ ಇಳುವರಿ ಬರೋದಿಲ್ಲ, ಹೆಸರು ಬರಬೇಕಾದಂಥ ಪ್ರಮಾಣದಲ್ಲಿ ಹೆಸರು ಕೂಡ ಇಳುವರಿ ಬರೋದಿಲ್ಲ. ತೊಗರಿಗೆ ಇನ್ನು ಮುಂದೆ ಗೊತ್ತಾಗ್ತದೆ, ಅದು ನೀರು ನಿಂತು ಯಾವ.